ರೈತ ಬಾಂಧವ್ರಿಗೂ ನಮಸ್ಕಾರ. ಇವತ್ತು ನಾನು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಸಾರಿ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಸೋಮನಹಳ್ಳಿ ಅನ್ನೋ ಗ್ರಾಮದಲ್ಲಿ ಪ್ರದೀಪ್ ಅನ್ನೋರ ತೋಟಕ್ಕೆ ಬಂದಿದ್ದೀನಿ. ಅವರು ಕಳೆದ ಒಂದು ಮೂರು ನಾಲ್ಕು ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ಆರ್ಗ್ಯಾನಿಕ್ ಕೃಷಿ ಇಷ್ಟಪಟ್ಟು ಮಾಡ್ತಾಯಿದ್ದಾರೆ. ಮೊದಲು ಕೆಮಿಕಲ್ ಕೃಷಿ ಮಾಡಿ ಮಾಡಿ ಭೂಮಿ ಹಾಳಾಗಿತ್ತು, ಅಡಿಕೆ ತೋಟ ಹಾಳಾಗಿತ್ತು. ಅದೆಲ್ಲ ಮನೆಗಂಡು ಈಗ ಒಂದು ರಾಸಾಯನಿಕ ಕೃಷಿಗೆ ಗುಡ್ ಬೈ ಹೇಳಿ ಆರ್ಗ್ಯಾನಿಕ್ ಕೃಷಿಗೆ ಬಂದಿದ್ದಾರೆ. ಬಯೋ ಫರ್ಟಿಲೈಸರ್ ಎಲ್ಲ ಯೂಸ್ ಮಾಡ್ತಾರೆ. ಅವ್ರದ್ದು ಕಷ್ಟ ಸುಖ ಯಾವ ಥರ ಮಾಡ್ತಾಯಿದ್ದಾರೆ, ನೋವು ನಲಿವು ಏನು ಆದಾಯ ಮಾಡ್ತಾಯಿದ್ದಾರೆ, ಲಾಸ್ ಆಗ್ತಿದೆಯಾ, ಕೃಷಿ ಅಂದರೆ ಇಷ್ಟನಾ, ಎಲ್ಲ ಮಾಹಿತಿ ತಿಳ್ಕೊಳ್ಳೋಣ. ನಮಸ್ತೆ ಪ್ರದೀಪ್ ಅವರೇ.
ಸರ್ ನಮಸ್ತೆ.
ಹಾಂ, ನಿಮ್ಮ ಪರಿಚಯ ಮಾಡ್ಕೊಳ್ಬೋದಾ?
ಹೌದು ಸರ್, ನಮ್ಮದು ಕೆ ಆರ್ ಪೇಟೆ ತಾಲೂಕು ಸೋಮನಹಳ್ಳಿ, ಮಂಡ್ಯ ಜಿಲ್ಲೆ ಸೋಮನಹಳ್ಳಿ ಗ್ರಾಮ.
ಹಾಂ, ಯಾವುದು ಊರು ನಿಮ್ಮದು? ಸೋಮನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ. ಎಷ್ಟು ಎಕರೆ ಜಮೀನು, ಏನೇನು ಮಾಡ್ತೀರಿ?
ಸರ್ ನಮ್ಮದೊಂದು ಮೂರು ಎಕರೆ ಜಮೀನು ಐತೆ ಇಲ್ಲಿ.
ಹಾಂ ಹಾಂ
ಎಲ್ಲ ತೆಂಗು, ಸ್ವಲ್ಪ ತೆಂಗು ಹಾಕಿದ್ದೀವಿ, ಅಡಿಕೆ ಜಾಸ್ತಿ ಹಾಕಿದ್ದೀವಿ, ಸ್ವಲ್ಪ ಭತ್ತ.
ಹಾಂ ಓಕೆ, ಅಡಿಕೆ ಇದೆ ಮೇಜರು. ಹಾಂ, ಭತ್ತ ಇದೆ, ಊಟಕ್ಕೆ ಭತ್ತ ಇದೆ. ಇಲ್ಲಿ ಅಡಿಕೆ ತೋಟ ಕಾಣ್ತಿದೆ. ಇಲ್ಲಿ ನೋಡಿದ್ರೆ ಎಷ್ಟು ವರ್ಷದ ಅಡಿಕೆ ತೋಟ ಇದು?
ಸರ್ ಇದೊಂದು ಹದಿನೈದು ಹದಿನಾರು ವರ್ಷದ ತೋಟ ಸರ್ ಇದು.
ಹಾಂ, ಅಂದರೆ ನೀವು ಹೆಚ್ಚು ಕಡಿಮೆ ಅಡಿಕೆ ಎಲ್ಲ ಇವತ್ತು ಫೇಮಸ್ ಆಗ್ತಿದೆ. ನೀವೆಲ್ಲ ಆ ಕಾಲದಲ್ಲೇ ಈ ಕಡೆ ಇಲ್ಲಿ ಬಸವಪಟ್ಟಣ, ರಾಮನಾಥಪುರ ಆ ಬೆಲ್ಟಲ್ಲೆಲ್ಲ ನೋಡಿ ನೀವು ನೀವು ಅಡಿಕೆ ತೋಟ ಮಾಡಿದ್ರಿ, ಭಾಳ ಒಳ್ಳೆಯದು. ಮೊದಲೆಲ್ಲ ಯಾವ ಥರ ಕೃಷಿ ಮಾಡ್ತಾಯಿದ್ರಿ, ಈಗೇನು ಮಾಡ್ತಾಯಿದ್ದೀರಿ?
ಸರ್ ಮೊದಲೆಲ್ಲ ಭತ್ತ ಬೆಳೀತಾ ಇದ್ದೋ, ಈ ಜಾಗದೆಲ್ಲ ಭತ್ತ ಬೆಳೀತಾ ಇದ್ದೋ.
ಹಾಂ, ಈ ಜಾಗದಲ್ಲಿ. ಓಕೆ. ಹಾಂ ಹಾಂ
ಆಮೇಲೆ ಇವಾಗ ಭತ್ತ ಬಿಟ್ಬಿಟ್ಟು ಎಲ್ಲ ಟ್ರಂಚ್ ಎಲ್ಲ ಮು ಎಲ್ಲ ಒಡೆಸಿ ಅಡಿಕೆ ಮಾಡಿ ಹದಿನಾರು ವರ್ಷ ಆಯ್ತಿದ್ದು.
ಹಾಂ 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 ಅಂದರೆ ಸುತ್ತ ಎಲ್ಲ ಭತ್ತ ಬೆಳೆಯೋದ್ರಿಂದ ಮಧ್ಯದಲ್ಲಿ ನೀವು ಟ್ರೆಂಚ್ ಹೊಡಿಸಿ ಬ ಅಡಿಕೆ ಬೆಳೆಯೋಕೆ ಸ್ಟಾರ್ಟ್ ಮಾಡಿದ್ದೀರಿ.
ಟ್ರಂಚ್ ಶೀತಗಳು ಜಾಸ್ತಿ ಆಗ್ಬಿಡ್ತಲ್ಲ, ಅದರಿಂದ ಟ್ರಂಚ್ ಹೊಡೆಸ್ಲೇಬೇಕಾಯ್ತು.
ಹೌದು ಹೌದು ಹೌದು. ಓಕೆ, ನೀವೆಲ್ಲ ಮೊದಲು ಅಡಿಕೆ ನೆಟ್ಟಾಗೆಲ್ಲ ಯಾವ ಥರ ಕೃಷಿ ಮಾಡ್ತಿದ್ರಿ, ಈಗ ಹೆಂಗೆ ಬಂದಿದ್ದೀರಿ?
ಸರ್ ಮೊದಲು ಅಡಿಕೆ ನೆಟ್ಟಾಗೆಲ್ಲ ಸಾವಯವ ಬಳಸ್ತಿತ್ತಿಲ್ಲ, ಅವಾಗ ಏನು ಗೊತ್ತಿರಲಿಲ್ಲ ನಮಗೆ.
ಖಂಡಿತ ಹೌದು.
ಎಲ್ಲ ಕೆಮಿಕಲ್ ಹಾಕವು, ಮಾಮೂಲಿ ಮನೆ ಗೊಬ್ಬರ ತಂದು ಹಾಕವು, ಅಂಗಡಿ ಅಂಗಡಿ ಗೊಬ್ಬರ ಹಾಕವು.
ಮನೆ ಗೊಬ್ಬರ ಜೊತೆಗೆ ಡಿ ಎ ಪಿ, ಪೊಟ್ಯಾಶು ಇಂಥವೆಲ್ಲ ಮಾಡ್ತಿದ್ರಿ. ಹಾಂ ಹಾಂ ಹಾಂ
ಆಮೇಲೆ ಉಳುಮೆ ಜಾಸ್ತಿ ಮಾಡ್ತಾಯಿದ್ದೋ.
ಹಾಂ ಅಂದರೆ ಕಳೆ ಬಂದ ಬಂದಂಗೆ ಅಂದ್ಬಿಟ್ಟು ಎಲ್ಲ ಉಳುಮೆ ಮಾಡ್ತಾಯಿದ್ರಿ.
ಈ ಟೈಮಲ್ಲಿ ಬರೀ ನಾಲ್ಕು ಹುಳ ಐದು ಹುಳ ಉತ್ತಿ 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 ಬೇರುಗಳೆಲ್ಲ ವೈಟ್ ಫುಡ್ಸ್ ಎಲ್ಲ ಕಟ್ಟಾಗವು.
ಹಾಂ,
ನಮಗೆ ಅದು ಅನುಭವ ಗೊತ್ತಿತ್ತಿಲ್ಲ, ಹಿಂಗೆ ಬೇರುಗಳು ಕಟ್ಟಾಯ್ತವೆ ಅನ್ನೋದೇ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಹಾಂ, ಈಗ ಅದೆಲ್ಲ ಆಯಿತು. ಏನಾಯಿತು ಈಗ ನಿಮ್ಗೆ ಆ ಉಳುಮೆ ಮಾಡಿದ್ದು ಹೆಚ್ಚಾಗಿ ಕ
ಉಳುಮೆ ಮಾಡಿದ್ಮೇಲೆ ಬೇರೆಲ್ಲ ಕಟ್ಟಾಗೋದು, ಮರ ಹೊಸಿ ಕೆಂಚು ಬಡಿಯವು.
ಹಾಂ ಹಾಂ ಹಾಂ
ಆಮೇಲೆ ನಾವು ಏನೇ ವ್ಯವಸಾಯ ಮಾಡಿದ್ರು ಅದು ತಗೊಳ್ಳೋಂಥ ಶಕ್ತಿ ಇರ್ತಿತ್ತಿಲ್ಲ, ಬೇರೆ ಕಟ್ಟಾಯ್ತಿದ್ವಲ್ಲ, ವೈಟ್ ಫ್ರೂಟ್ಸ್ ಎಲ್ಲ ಕಟ್ಟಾಗವಲ್ಲ, ಇನ್ನೆಲ್ಲಿ ವ್ಯವಸಾಯ ತಗೋತಿತ್ತು ಅದು.
ಕರೆಕ್ಟು. ಹೌದು, ಬಿಳಿ ಬೇರುಗಳೆಲ್ಲ ಕಟ್ಟಾಗ್ತಾಯಿತ್ತು.
ಆಮೇಲೆ
ಮತ್ತು ಆ ಕೆಮಿಕಲ್ ಹಾಕೋದ್ರಿಂದ ಏನಾರು ಎಫೆಕ್ಟ್ ಆಯ್ತಿತ್ತಾ?
ಕೆಮಿಕಲ್ ಹಾಕೋದ್ರಿಂದ ಹರಡು ಜಾಸ್ತಿ ಉರ್ತಿದ್ದು, ಆಮೇಲೆ ಹಣ್ಣು ಹೊಡ್ಕ ಕಾಯಿ ಬರೋವು.
ಓಕೆ ಓಕೆ. ಹಾಂ, ಸರಿ. ಈ ಎಲ್ಲ ಸಮಸ್ಯೆಗಳೀಗ ನೀವು ಹೇಳುತ್ತ ಹಾಂ ಅಂದರೆ ಮರ ಎಲ್ಲ ಬೆಳೆಸ್ಕೊಂಡಿದ್ದು ಅದು ಹೆಂಗೆ ಕಂಟ್ರೋಲ್ ಆಯಿತು, ಏನು ಮಾಡಿದ್ರಿ ಆಮೇಲೆ?
ಈಗ ಸ್ವಲ್ಪ ಸ್ವಲ್ಪ ಎಲ್ಲ ಕಂಟ್ರೋಲ್ ಆಗೋದು ಈಗ. ಸರ್ ಮರಕ್ಕೆ ನಾವೀಗ ಡಾಕ್ಟರ್ ಸಾಯಿಲ್ ತಂದ್ಬಿಟ್ಟು ಅದು ವರ್ಷದಲ್ಲಿ ಮೂರು ಸಲ ಬಿಡಿ ಅಂತ ಹೇಳಿದರು.
ಹಾಂ ಹಾಂ
ಈಗ ಎರಡು ಸಲ ಮೂರು ಸಲ ಬಿಟ್ಟಿದ್ದೀವಿ, ಸರಿ ನಾಲ್ಕು ಸಲ ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಹಾಂ ಓಕೆ. ಹಾಂ
ಶೀತಾಂಶ ಇರೋದ್ರಿಂದ ಜಾಸ್ತಿ ಪಾಟ್ ಪಟಾಸ್ ತರಿ ಇದಕ್ಕೆ ಮಾಡಿದ್ದೀವಿ ಜಾಸ್ತಿ ಎಲ್ಲ ಮಾಡಿ ಇವಾಗ ಮರ ಡೆವಲಪ್ ಆಯ್ತಾ ಏನಿಲ್ಲ, ಒಳ್ಳೆ ಮರ ಚೆನ್ನಾಗಿ ಬೋರಾಗಿ ಬಂದವೆ.
ಹಾಂ ಓಕೆ ಓಕೆ. ಹಾಂ, ಅಂದರೆ ಈಗ ನಿಮ್ಮದು ಆ ಮೊದಲು ಕೆಮಿಕಲ್ ಕೃಷಿ ಮಾಡ್ತಿದ್ದಾಗ ಎಲ್ಲ ಬೆಳೆಸ್ಕೊಂಡಿದ್ದು, ಈಗ ಯಾವಾಗ ಈಗ ನೀವು ಆರ್ಗ್ಯಾನಿಕ್ ಕೃಷಿ ಅದು ಡಾಕ್ಟರ್ ಸಾಯಿಲ್ನ ಬಯೋ ಫರ್ಟಿಲೈಸರ್ ಯೂಸ್ ಮಾಡೋಕ್ಕೆ ಬಂದಮೇಲೆ ತೋಟ ಒಂದು ಡೆವಲಪ್ ಆಗಿದೆ.
ಹಾಂ
ಈಗ ಹೋದ ವರ್ಷ ಎಷ್ಟು ಇಳುವರಿ ಬಂತು ನಿಮಗೆ?
ಸರ್ ಹೋದ ಸಲ ಒಂದು ಅರವತ್ತೈದು ಕ್ವಿಂಟಲ್ ಆಗಿತ್ತು.
ಅರವತ್ತೈದು ಕ್ವಿಂಟಾಲ್ ಆಯಿತು. ಎಷ್ಟು ದುಡ್ಡು ಬಂತು?
ಒಂದು ನಾಲ್ಕು ಲಕ್ಷ ಹತ್ತತ್ರ ಬಂತು
ನಾಲ್ಕು ಲಕ್ಷ. ಅದಕ್ಕಿಂತ ಮುಂಚೆ ನೀವು ಆರ್ಗ್ಯಾನಿಕ್ ಕೃಷಿ ಮಾಡೋಕ್ಕಿಂತ ಮುಂಚೆ ಎಷ್ಟು ಇಳುವರಿ ಬಂದಿತ್ತು?
ಸರ್. ಅವಾಗ ನಾವು ತೂಕ ಏನು ಆಗ್ತಿತ್ತಿಲ್ಲ, ಏನು ಅವಾಗೆಲ್ಲ ಚೇಣಿ ಕೊಡ್ತಿದ್ದೋ ಒಂದು ಒಂದೂವರೆ ಲಕ್ಷ, ಅದೇ ಒಂದೂವರೆ ಒಂದು ಅರುವತ್ತು ಹೈಯೆಸ್ಟು ಹೈಯೆಸ್ಟು.
ಅದೇ ಚೇಣಿ ಕೊಟ್ಟಿದ್ದು ಹೋಗಲಿ, ಎಷ್ಟು ಬಂತಿತ್ತು ದುಡ್ಡು? ಹಾಂ, ಅಂದರೆ ಒಂದು ಅರವತ್ತೇ ಹೈಯೆಸ್ಟು. ಆದರೆ ಹೋದ ವರ್ಷ ಮಾತ್ರ ನಿಮ್ಗೆ ಒಂದು ನಾಲ್ಕು ಲಕ್ಷ ಕಂಡು ಬಂದಿದೆ.
ಹಾಂ
ಅಂದರೆ ಪರವಾಗಿಲ್ಲ. ಅಂದರೆ ನೀವು ಅಂದ್ಕೊಂಡಂಗೆ ಇಳುವರಿ ಜಾಸ್ತಿ ಬಂದಿದೆ. ನೀವೇನೋ ಹೇಳ್ತಿದ್ರೆ ಭೂಮಿಯಲ್ಲೆಲ್ಲ ಒಂದು ಉಳುಮೆ ಮಾಡಿ ಮಾಡಿ ಅಡಿಕೆ ಬೇರುಗಳೆಲ್ಲ ಕಟ್ಟಾಗ್ತಿದ್ದೋ ಮತ್ತು ಕೆಮಿಕಲಿಂದ ಅರಳು ಉದುರ್ತಿದ್ದೋ, ಈಗ ಆರ್ಗ್ಯಾನಿಕ್ ಬಂದಮೇಲೆ ನಿಮ್ಮದು ಇಳುವರಿ ಜಾಸ್ತಿ ಆಯಿತು ಅಂತ ಹೇಳಿದ್ರಿ.
ಹ್ಞೂ
ಈ ವರ್ಷ ಒಂದು ಸ್ವಲ್ಪ ಕಡಿಮೆ ಆಗ್ತಿದೆ ಅಂತ ಹೇಳ್ತಾ ಇದ್ರಿ. ಅದೇ ಮಳೆ ನೀರು ಮತ್ತು ಹೋದ ವರ್ಷ ಬಿಸಿಲು ಜಾಸ್ತಿ ಇದ್ರಿಂದ ಅರಳು ಉದುರಿದೆ.
ಆಮೇಲೆ ಈ ಸಲ ಹೋದ ಸಲ ಗರ್ಭ ಕಟ್ಟಿದ್ವಲ್ಲ, ಅವು ಎಷ್ಟೋ ಮರಗಳು ಈ ಸಲ ಕಟ್ಟಿಲ್ಲ.
ಹಾಂ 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 ಹಾಂ
ಇವಾಗೆಲ್ಲ ಅವೆಲ್ಲ ಮರಗಳೆಲ್ಲ ಒಂಬಳೆ ಒಡೆ ಗಬ್ಬಾಗಿದೆ ನೋಡಿ, ಅಲ್ಲಿ ಎಲ್ಲ ಗಬ್ಬಾಗಿದ್ದಾವೆ ಈಗ.
ಹಾಂ ಹಾಂ ಕರೆಕ್ಟು. ಇಲ್ಲ ಇಲ್ಲ ಕಾಣ್ತಾ ಇದೆ. ನೋಡೋಣ ಈ ವರ್ಷ ನಿಮ್ಗೆ ಏನು ಇಳುವರಿ ಕಡಿಮೆ ಆಯಿತಾ?
ಈ ವರ್ಷ ಇಳುವರಿ ಚೆನ್ನಾಗಿ ಬೀಳ್ತದೆ ಅಂತ ನನ್ನ
ಹಾಂ, ಈ ವರ್ಷ ಅಂದರೆ ಈಗ ಮುಂದಿನ ಬೆಳೆಗೆ ನಿಮ್ಗೆ ಖಂಡಿತ ಒಂದು ಒಳ್ಳೆ ಇಳುವರಿ ಬರುತ್ತೆ,
ಅಡಿಕೆ ಒಂದು ವರ್ಷ ಇಳುವರಿ ಕಮ್ಮಿ ಆಯ್ತದೆ, ಒಂದು ವರ್ಷ ಜಾಸ್ತಿ ಆಯ್ತದೆ
ಜಾಸ್ತಿ ಆಗುತ್ತೆ. ಇದು ಏನು ಇನ್ನೇನೇನು ಮಾಡಿದಿರಿ ನೋಡಿದ್ರೆ ಇಲ್ಲಿ ಬೇರೆದೆಲ್ಲ ಮಾಡಿದಿರಿ ಅನಿಸ್ತಾ ಇದೆ.
ಸರ್. ನಾವಿಲ್ಲಿ ಅರಿಶಿನ ಹಾಕಿದ್ದೀವಿ ಅಡಿಕೆ ಒಳಕ್ಕೆ.
ಅರ್ಶಿನ ಹಾಕಿದೆ, ಅದು ಯಾವ ಥರ ಬೆಳೀತಾರೆ ಅರ್ಶಿನ?
ಅದು ಇದು
ಅರ್ಶಿನ ಯಾವ ಥರ ಬೆಳೀತಾರೆ? ಎಲ್ಲ ಆರ್ಗ್ಯಾನಿಕೆಲ್ಲ ಬೆಳೀತೀರೋ ಇಲ್ಲ?
ಎಲ್ಲ ಆರ್ಗ್ಯಾನಿಕ್, ಇದು ಒಂದು ಚೂರು ಕೆಮಿಕಲ್ಲು ಅಂತ ಹಾಕಿಲ್ಲ,
ಓ, ಈಗ ನೀವು ಒಂದು ಸತಿ ಆರ್ ಕೆಮಿಕಲ್ದು ಎಫೆಕ್ಟ್ ನೋಡಿದ್ಮೇಲೆ ಫುಲ್ ಆರ್ಗ್ಯಾನಿಕ್ಕಿಗೆ ಬಂದುಬಿಟ್ಟಿದ್ದೀರಿ.
ಒಂದು ಇಡೀ ಅಂಗಡಿ ಗೊಬ್ಬರ ಅಂತ ಹಾಕಿಲ್ಲ, ಎಲ್ಲ ಸರಿ ಮಾಡಿ ಸರಿ ರೀತಿಯಾರು ಪಾಸ್ಪೋರ್ಟು ಪಟಾಸ್ ತರಿ ಇವೇ ಜಾಸ್ತಿ ಮಾಡ್ತಾ ಇರೋದು.
ಹಾಂ ಹಾಂ ಓಕೆ. ಮತ್ತು ನೋಡಿ ಇವರು ವೀಕ್ಷಕರ, ಇಲ್ಲಿ ನೀರು ಒಂದು ಜಿಗ್ಲು ಸಿಸ್ಟಮ್ ಅಂತಿರೋ ನಮ್ಮ ಕಡೆ ನೀರು ಹೆಚ್ಚಾದರೆ ಹರಿದು ಹೋಗಂಗೆ ಸುತ್ತ ನೋಡಿ ಎರಡು ಕಡೆನೂ ಈ ಕಡೆನೂ ಜಿಗ್ಲು ಸಿಸ್ಟಮ್ ಮಾಡಿದ್ದಾರೆ, ಇಲ್ಲೂ ಮಾಡಿದರೆ ಕೆಳಗಡೆ ವಾಟ ಕೊಟ್ಟಿದ್ದಾರೆ. ಹಿಂಗೆ ಸಲೀಸಾಗಿ ನೀರು ಬಂದಿದ್ದು ಹರಿದು ಹೋಗಂಗೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಇದು ಇದು ಎಷ್ಟು ವರ್ಷದ ಅಡಿಕೆ ಗಿಡಗಳು ಇಲ್ಲಿರೋದು? ಬ ಎರಡು ವರ್ಷದ ಗಿಡ.
ಇದು ಎರಡು ವರ್ಷದ ಗಿಡ ಇದು. ಹ್ಞೂ
ಒಂದು ಸ್ವಲ್ಪ ಶೀತಾಂಶನೇ ಜಾಸ್ತಿ ಅನ್ನಿಸ್ತಾ ಇದೆ ಈ ಭೂಮಿಲಿ.
ಇಲ್ಲ ಇಲ್ಲ ಇವಾಗ ನೀರು ಹಾಯಿಸಿದ್ವಲ್ಲ, ಮಳೆ ಊರಿತ್ತಲ್ಲ,
ಹಾಂ ಹಾಂ. ಮತ್ತು ತೊಡಗ ತೊಗರಿ ಎಲ್ಲ ಬೆಳ್ಕೊಂಡಿದ್ದಾರೆ, ಮನೆ ಬಳಕೆಗಾದ ತೊಗರಿ ಎಲ್ಲ ಬೆಳ್ಕೊಂಡಿದ್ದಾರೆ.
ತೊಗರಿ ಬದನೆ
ಮತ್ತು ತೆಂಗು ಇದೆ, ಭತ್ತನೂ ಅವ್ರು ಊಟಕ್ಕೆ ಬೆಳ್ಕೊಳ್ತಾರೆ ಅಲ್ಲೇ ನೋಡಿ.
ಬದನೆ ಗಿಡಗಳೆಲ್ಲ ಬೆಳ್ಕೊಂಡಿದ್ದೀವಿ, ಮೆಣಸು ಬದನೆ ಬೆಂಡೆ.
ಮನೆಗೆ ಬಳಕೆಗಾದ ಮೆಣಸು, ಬದನೆ, ಅಂದರೆ ಮನೆಗೆ ಏನು ಬೇಕೋ ತೊಗರಿ, ಅಂದರೆ ಸಣ್ಣ ಪುಟ್ಟ ತರಕಾರಿಗಳು ಕೂಡ ಇವರು ಬೆಳ್ಕೊಂಡಿದ್ದಾರೆ. ಇಲ್ಲಿ ಅಡಿಕೆ ತೋಟ ಇನ್ನೊಂದು ಚೆನ್ನಾಗಿದೆ. ಇದು ಎಷ್ಟು ವರ್ಷದ ಅಡಿಕೆ ತೋಟ ಇದು?
ಸರ್ ಅದ್ರಲ್ಲಿ ನಾಲ್ಕು ವರ್ಷ ಆಯಿತು, ಮೂರು ವರ್ಷಕ್ಕೆ ಒಂಬಳೆ ಬರ್ತದೆ.
ಹಾಂ, ಪರವಾಗಿಲ್ಲ. ಎಲ್ಲ ಇವತ್ತು ನಾಲ್ಕು ವರ್ಷ ಮೇಲುಗಡೆ ಒಂಬಳೆ ಕಡಿಯೋಕ್ಕೆ ಆಗುತ್ತೆ. ಇವ್ರಿಗೆ ಮೂರು ವರ್ಷಕ್ಕೆ ಒಂದು ಒಂಬಳೆ ಬಂದಿದೆ.
ಹ್ಞೂ
ಇಲ್ಲೇ ನೋಡಿ ಬದನೆ, ಪಪ್ಪಾಯ, ಅಂದರೆ ಏನೇನು ಮನೆಗೆ ಬೇಕೋ ಅವೆಲ್ಲನೂ ಇವ್ರು ಮಾಡ್ಕೊಂಡಿದ್ದಾರೆ. ಒಂದರಲ್ಲೇ ಡಿಪೆಂಡ್ ಆಗಿಲ್ಲ, ಒಂದು ರೀತಿ ಸಮಗ್ರ ಕೃಷಿನೇ ಮಾಡ್ತಾಯಿದ್ದಾರೆ.
ಹ್ಞೂ
ಮತ್ತು ಇವರು ಆ ಸ್ಲರಿ ಎಲ್ಲ ಇದು ಮಾಡೋಕ್ಕೆ ಒಂದು ಟ್ಯಾಂಕು, ಒಂದು ಸಿಮೆಂಟ್ ಟ್ಯಾಂಕು ಕೂಡ ಮಾಡ್ಕೊಂಡಿದ್ದಾರೆ.
ಇದೊಂದು ಸರ್ ಇಲ್ಲಿ
ಇದು ಅಡಿಕೆ, ಇದು ಎಷ್ಟು ವರ್ಷದ್ದು? ನಾಲ್ಕು ಮೂರು ವರ್ಷದ ಅಡಿಕೆಗೆ ಒಂಬಳೆ ಸ್ಟಾರ್ಟ್ ಆಯಿತು. ಈಗ ನಾಲ್ಕು ವರ್ಷ ಆಗಿದೆ.
ಹಾಂ ಮೂರು ಹೌದೌದು ನಾಲ್ಕು ವರ್ಷ.
ಅಂದರೆ ನಿಮಗೆ ಈ ವರ್ಷ ಅಂದರೆ ಮುಂದಿನ ವರ್ಷದಿಂದ ಇಳುವರಿ ಬರುತ್ತೆ ಅಂತ ಅಂದ್ಕೊಳ್ತೀನಿ.
ಹ್ಞೂ ಎಲ್ಲ ಒಂಬಳೆ ಹೊಡೆದಿದ್ದಾವೆ ಈಗ.
ಹಾಂ, ಇಲ್ಲ ಕಾಣ್ತಾ ಇದೆ, ಚೆನ್ನಾಗಿದೆ. ಮತ್ತು ಒಂದು ಮರ ಅಂತಲ್ಲ, ಪ್ರತಿಯೊಂದು ಮರಗಳು ನೋಡಿ ಎಲ್ಲರೂ ಮ ಎಷ್ಟು ಒಂದು ಆ ಬಡ್ಡೆ ಸ್ಟ್ರೆಂತಲ್ಲೇ ಗೊತ್ತಾಗುತ್ತೆ ಎಷ್ಟು ಎಫೆಕ್ಟಿವ್ ಆಗಿ ಬಂದಿದೆ ಅಂದರೆ.
ಮತ್ತು ಇವ್ರು ನೋಡಿ ಇಲ್ಲೇನು ಕಳೆ ನಾವೆಲ್ಲ ಉಳುಮೆ ಮಾಡಬೇಕು ಉಳುಮೆ ಮಾಡ್ಬೇಕಂತೀವಿ, ಅಷ್ಟು ಅಗತ್ಯ ಇಲ್ಲ. ಏನಂದರೆ ಅಡಿಕೆ ಬಡ್ಡೆ ಸುತ್ತ ಹೆಚ್ಚಾಗಿ ಕಳೆ ಇರ್ದಂಗೆ ಆ ಬಂದ ತ್ಯಾಜ್ಯ ಎಲ್ಲ ಅಲ್ಲಿಗೆ ಹಾಕ್ಬೇಕು ಅಂತ ಹೇಳ್ತಾರೆ. ಇದಕ್ಕೂ ನೀವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತೀರಾ?
ಹಾಂ ಸರ್, ಇದಕ್ಕೂ ಯೂಸ್ ಮಾಡಿದ್ದೆ ಎಲ್ಲ.
ಹಾಂ, ಅಂದರೆ ಉಳುಮೆ ಇಲ್ಲ, ಬಟ್ ಬಂದದ್ದು ಬಂದದ್ದೆಲ್ಲ ಕಳೆ ಹೊಡ್ಕೊಳ್ತೀರಿ.
ಇದು ಇಲ್ಲ ನೋಡಿ, ಇಲ್ಲ ಭೂಮಿ ಎಲ್ಲ ತುದು ಮಾಡಿ ಎಲ್ಲ ನೋಡಿ ಅಲ್ಲಿ
ಹಾಂ, ನೀವು ಹೇಳ್ದಂಗೆ ಎರೆಹುಳುಗಳು ಜಾಸ್ತಿ ಇದೆ ಖಂಡಿತ. ಇಲ್ಲಿ ನೋಡಿ ವೀಕ್ಷಕರು, ಅವ್ರು ಹೇಳ್ತಾವ್ರೆ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಅವೇ ನ್ಯಾಚುರಲಾಗಿ ಉಳುಮೆ ಮಾಡ್ತಾ ಇದೆ.
ನೋಡಿ ಎಲ್ಲ
ತೋರಿಸ್ತಾ ಇದ್ದಾರೆ ನೋಡಿ, ಇಲ್ಲಿ ಮಣ್ಣು ಇಲ್ಲೆಲ್ಲ ಕರೆಕ್ಟಾಗಿ ಎರೆಹುಳುಗಳು ಇದಾಗಿ ಮಣ್ಣು ಅವರು ಅಷ್ಟೊಂದು ಇದಾಗಿದೆ, ನ್ಯಾಚುರಲಾಗಿ ಉಳುಮೆ ಮಾಡಿದೆ. ಹಾಂ ಹೌದು.
ನೋಡಿ ಇವೇ ಇಕ್ಕೆಗಳು, ಎರೆಹುಳು ಇಕ್ಕೆ.
ಹಾಂ ಓಕೆ. ನೀವು ಮಾಮೂಲಿ ಈಗ ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಓವರಾಲ್ ಆಗಿ?
ಸರ್, ರೈತರಿಗೆ ಎಲ್ಲ ಸಾವಯವ ಬೆಳೀರಿ, ಸಾವಯವನ್ನ ಉಪಯೋಗಿಸಿ, ರಾಸಾಯನಿಕ ಮುಕ್ತ ನಿರ್ಮೂಲಗೊಳಿಸ್ಬಿಟ್ಟು ಹಾಳು ಮಾಡಿಬಿಟ್ಟು ಬನ್ನಿ ಅಂತ ಹೇಳ್ತೀವಿ ಸರ್ ನಾವು ರೈತರಿಗೆಲ್ಲ.
ಹಾಂ, ಸಾವಯವಕ್ಕೆ ಬನ್ನಿ ಅಂದರೆ ಏನು ಇವತ್ತು ರಾಸಾಯನಿಕ ಯೂಸ್ ಮಾಡ್ತೀರಿ ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಓಕೆ ಓಕೆ, ಹಾಂ, ಆಗಲಿ, ಒಳ್ಳೆಯದು. ನೋಡಿ ವೀಕ್ಷಕರೇ, ಇವರು ನಮ್ಮ ಪ್ರದೀಪ್ ಅವರು ಎಲ್ಲ ರೀತಿ ಭತ್ತ, ಮನೆಗೆ ಬೇಕಾದ ತೊಗರಿ, ಪಪ್ಪಾಯ, ಹಣ್ಣಿನ ಗಿಡಗಳು, ಬದನೆ, ಬೆಂಡೆ ಈ ಥರ ಎಲ್ಲ ಬೆಳೆದಿದ್ದಾರೆ. ಮತ್ತು ವಾಣಿಜ್ಯ ಕೃಷಿಯಾಗಿ ಅಡಿಕೆ ಇದೆ, ಹಾಗೆ ಮಧ್ಯೆ ತೆಂಗೆಲ್ಲ ಇದೆ. ಬ್ಯಾಚ್ ವೈಸ್ ಬ್ಯಾಚು ಅಡಿಕೆನ ಮಾಡಿದ್ದಾರೆ. ಇವ್ರಿಗೆ ಒಂದು ಆದಾಯ ಮೂಲನ ಈಗ ಕಂಡಿಡ್ಕೊಂಡಿದ್ದಾರೆ. ಒಂದು ಈ ಕೃ ವ್ಯವಸಾಯ ಹ್ಯಾಪಿ ಅನಿಸುತ್ತಾ ನಿಮಗೆ? ಸಂತೋಷವಾಗಿದ್ದೀರಾ?
ಹಾಂ ಸರ್, ಹ್ಯಾಪಿ ಸರ್.
ಹಾಂ, ಅಂದರೆ ಒಂದು ಪರಿಪೂರ್ಣವಾಗಿ ಹ್ಯಾಪಿ ಅಂದರೆ ಸಂತೋಷವಾಗಿದ್ದಾರೆ. ಈಗಲೇ ಅವ್ರ ಜೀವನ ಇರಲಿ. ಇವ್ರದ್ದು ಒಂದು ನಿಮ್ಮ ಕಾನ್ಸೆಪ್ಟ್ ಇಷ್ಟ ಆದರೆ ನೀವು ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಒಂದು ಶೇರ್ ಮಾಡಿ. ನಮ್ಮದು ಜನವರಿ ಸೆವೆಂತು, ಈ ಮುಂದಿನ ತಿಂಗಳು ಜನವರಿ ಸೆವೆಂತು ಕೃಷಿ ಸುಗ್ಗಿ ಸಂಭ್ರಮ ಅಂತ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ನೀವು ಹೆಚ್ಚು ಲೈಕ್ಸು ಇದು ರೇಟಿಂಗ್ಸ್ ಕೊಟ್ಟಷ್ಟು ಅವ್ರಿಗೆ ಒಂದು ವ್ಯಾಲ್ಯೂ ಸಿಗುತ್ತೆ. ನಾವು ಜೂರಿ ಕಮಿಟಿಲಿ ರೇಟಿಂಗ್ಸು ಮತ್ತು ಜೂರಿ ಕಮಿಟಿ ಮಾರ್ಕ್ಸ್ ನೋಡಿಬಿಟ್ಟು ಇವ್ರಿಗೆ ಒಂದು ಉತ್ತಮ ಪ್ರಶಸ್ತಿಗೆ ಆಯ್ಕೆ ಮಾಡ್ತೀವಿ. ನೀವು ಗೊತ್ತಿರೋ ಫ್ರೆಂಡ್ ಸರ್ಕಲ್ಗೆಲ್ಲ ಫಾರ್ವರ್ಡ್ ಮಾಡಿ ಅಂತ ಕೇಳ್ತಾ ಎಲ್ಲರ ಪರವಾಗಿ ಪ್ರದೀಪ್ ಅವ್ರಿಗೆ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ ಸರ್. ನಮಸ್ತೆ.